ಏನು ಸರ್ ಬಾಡಿಗೆ ಬರ್ತೀರಾ ಹ್ಞೂ ಸರ್ ಹೋಗ್ಬೇಕು ಹೇಳಿ ಸರಿ ಹತ್ರೀ ಸರ್ ಬರ್ತೀನಿ ಸರಿ ಬನ್ನಿ ಸರ್ ನಾವು ಅದಕ್ಕೆ ಅಲ್ವಾ ಇರೋದು ಅಲ್ಲ ಸರ್ ಎಷ್ಟು ಕೊಡಬೇಕು ಬಾಡಿಗೆ ಏನು ಅಂತ ಹೇಳೇ ಇಲ್ವಲ್ಲ ನಿಮಗೆ ಗೊತ್ತಿರುತ್ತಲ್ಲ ಸರ್ ಡೈಲಿ ಓಡಾಡೋರು ನೀವು ನಿಮ್ಗೆ ನಾವು ಕೇಳಬೇಕಾ ನೀವು ಯಾವಾಗ ಮಾಮೂಲಿ ಎಲ್ಲರಿಗೂ ಕೊಡೋ ಅಷ್ಟೇ ನಮಗೂ ಕೊಡಿ ಇಲ್ಲ ನೀವೊಂದು ರೇಟ್ ಹೇಳಿ ಆಮೇಲೆ ನಾನು ಹೇಳ್ತೀನಿ ನನ್ನ ದಿನ ಎಷ್ಟು ಕೊಡ್ತೀನಿ ಅಂತ ನೂರೈವತ್ತು ರೂಪಾಯಿ ಕೊಡಿ ಸರ್ ಅಯ್ಯೋ ನೀವೇನು ಸರ್ ನೀವು ಹಿಂಗೆ ಕೇಳ್ತಾ ಇದ್ದೀರಾ ಓಲಾ ಬುಕ್ ಮಾಡಿದ್ರೇ ಅದು ಬೀಳೋದು ತೊಂಬತ್ತು ರೂಪಾಯಿ ನಾನು ನೂರು ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ ಆದ್ರೂ ನೀವು ನೂರ ಐವತ್ತು ಕೇಳ್ತಾ ಇದ್ದೀರಲ್ಲ ಸರಿ ಬನ್ನಿ ಸರ್ ಬೆಳಗ್ಗೆನೆ ಬೋಣಿ ಯಾಕೆ ಸುಮ್ನೆ ಏನ್ ಸರ್ ಮಗ ಬಹಳ ಚೂಟಿ ಇದ್ದಾನೆ ಹ್ಞೂ ಸರ್ ಬಹಳ ಮಾತಾಡ್ತಾನೆ ಮಕ್ಕಳು ಅಪ್ಪ ಆಯ್ತು ಇಲ್ಲ ಇಲ್ಲ ಬಿಡಿ ಬಾಯ್ ಕಂದ ಬಾಯ್ ಬಾಯ್ ಸರಿ ಸರ್ ಬರ್ತೀವಿ ಥ್ಯಾಂಕ್ಸ್ ತುಂಬಿದ್ರ ಎಷ್ಟು ಕ್ಯೂಟ್ ಅಪ್ಪ ಮಗ ನಮ್ಗೂ ಈ ತರದವ್ರನ್ನ ಕಂಡ್ರೆ ತುಂಬಾ ಖುಷಿ ಆಗುತ್ತೆ ಆಗ ನಾವು ಖುಷಿಯಿಂದನೇ ಅವ್ರನ್ನ ಡ್ರಾಪ್ ಮಾಡ್ತೀವಿ ಇದೇ ರೀತಿ ಹಲವಾರು ಪ್ಯಾಸೆಂಜರ್ಗಳು ಬರ್ತಾರೆ ಹೋಗ್ತಾರೆ ಕೆಲವರು ಖುಷಿಯಾಗಿ ಮಾತಾಡ್ತಾರೆ ಕೆಲವರು ಮಾತಾಡೋದೇ ಇಲ್ಲ ಈ ಥರ ಹಲವಾರು ಪ್ಯಾಸೆಂಜರ್ಗಳು ಬರ್ತಾರೆ ನಾವು ಅವ್ರನ್ನ ಡ್ರಾಪ್ ಮಾಡ್ತೀವಿ ಚೆನ್ನಾಗಿ ಮಾತಾಡ್ತಾರೆ ನಾವು ಮಾತಾಡ್ತೀವಿ ಕೆಲವ್ರು ಮಾತಾಡಲ್ಲ ನಾವು ಮಾತಾಡಲ್ಲ ಆದರೆ ಅವ್ರು ಎಲ್ಲಿಗೆ ಹೋಗ್ಬೇಕೋ ಅಲ್ಲಿಗೆ ತಲುಪಿಸ್ತೀವಿ ಖುಷಿಯಿಂದ ಒಂದು ಬಾಯ್ ಹೇಳಿದ್ರೆ ನಮಗೂ ಖುಷಿ ಆಗುತ್ತೆ ಈ ಕತೆ ಕೇಳಿ ನಿಮಗೂ ಖುಷಿ ಆದರೆ ಪ್ಲೀಸ್ ದಯವಿಟ್ಟು ಒಂದು ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಪ್ಲೀಸ್